ಹಾಯ್, ಎಲ್ರಿಗೂ ನಮಸ್ಕಾರ. Welcome to Master 360. ಇದು ಯಾವುದಪ್ಪ ಗಾಡಿ ಅಂತ ನೋಡ್ತಾ ಇದ್ದೀರಾ? ಇದೇ ರೀ ಮಾರುತಿ ಸುಜುಕಿ ಜಿಮ್ಮಿ. ನೋಡೋಣ ಬನ್ನಿ. ನೀವು ನೋಡ್ತಾ ಇರೋದು ಮಾರುತಿ ಸುಜುಕಿ ಜಿಮ್ಮಿ colour variant BS6 phase 2. ನೀವು ನೋಡ್ತಾ ಇರೋದು ಕಂಪ್ಲೀಟ್ SUV body ಲುಕ್ಕಲ್ಲಿದೆ. ನೋಡಿದ್ರೆ ಮಾತ್ರ ಕಳೆದೋಗ್ತೀರಾ. ಬನ್ನಿ, ಇದು ಬಾಡಿ ಬಿಟ್ ಕ್ವಾಲಿಟಿ ತೋರಿಸ್ತೀನಿ. ಓಕೆ, ಒಂದು ಅವರೇಜಲ್ಲಿದೆ. ಮತ್ತು ಇದು ಹಾಲೋಜನ್ LED bulb ಕೊಟ್ಟಿದ್ದಾರೆ. Chrome finish grills plus fibre bodies. Okay, not bad. ಮತ್ತು ಇದು ಡಿಸ್ಕ್ ಬ್ರೇಕ್ ವೇರಿಯಂಟ್ ಇರೋದ್ರಿಂದ ಫ್ರಂಟ್ ಎರಡು ಟೈರು ಡಿಸ್ಕ್ ಬ್ರೇಕ್ ಕೊಡ್ತಾರೆ. ಅವಾಗ ನೋಡ್ತಾ ಇದ್ರಲ್ಲ, ಆ ಜಿಪ್ಸಿನೇ ಬೇರೆ. ಇವಾಗ ಬಂದಿರೋ ಜಿಪ್ಸಿ ಅದ್ರದ್ದು ಸ್ವಲ್ಪ ಅಪ್ಗ್ರೇಡೆಡ್ ವರ್ಷನ್ ಅಂತಾನೆ ಹೇಳ್ಬೋದು. ನೋಡೋಕೆ ಸ್ವಲ್ಪ SUV ಥರ ಇದೆ, ಬಟ್ ಓಕೆ, ಸ್ವಲ್ಪ ನೋಡೋದಕ್ಕೆ ಸ್ವಲ್ಪ ದೊಡ್ಡ ಗಾಡಿ ಅನ್ನೋ ಫೀಲ್ ಬರುತ್ತೆ ಇದು ನೋಡಿದ್ರೆ ನಿಮಗೆ. ಅಂತ ಏನೋ ನಿಮಗೆ ಅನ್ಕಂಫರ್ಟ್ ಅನ್ಸಲ್ಲ. 40 ಲೀಟರ್ ಕೆಪಾಸಿಟಿ ಇರೋವಂಥ ಗಾಡಿ ಇರೋದ್ರಿಂದ ಒಳ್ಳೆ ಮೈಲೇಜ್ ಕೊಡುತ್ತೆ. ರೇಂಜ್ ಎಷ್ಟು, 640 ಕಿಲೋಮೀಟರ್ ರೇಂಜು ಅಲ್ಲಿವರೆಗೂ ಹೋಗ್ಬೋದು, ಆರಾಮಾಗಿ ಹೋಗ್ಬೋದು. ಲಾಂಗ್ ಡ್ರೈವು ಏನು ಪ್ರಾಬ್ಲಮ್ ಇಲ್ಲ. ಫ್ರಂಟಲ್ಲಿ ನಿಮಗೆ ಕ್ರೋಮ್ ಫಿನಿಶಿಂಗು ಇದು ಬರುತ್ತೆ, ಮತ್ತು ಫೈಬರ್ದು ಬಂಪರ್ಸ್ ಬರುತ್ತೆ. ಸೊ ಇದು ಎಕನಾಮಿಕಲಿ ಯೋಚನೆ ಮಾಡಿದ್ದಾರೆ ಅನ್ಸುತ್ತೆ ಕಂಪ್ನಿಯವರು. ಎಲ್ರಿಗೂ ಗೊತ್ತಿರೋ ಹಾಗೆ ಮಾರುತಿ ಸುಜುಕಿ ಬಾಡಿ ಅವರೇಜ್ ಕಂಡೀಷನಲ್ಲಿ ಇರುತ್ತೆ, ಯಾರು ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಬೇಡಿ. ಬನ್ನಿ, ಇದ್ರೊಳಗಡೆ ಏನಿದೆ ನೋಡೋಣ. ಇದು 4 ಸಿಲಿಂಡರ್ ಇಂಜಿನ್ ಆಗಿರೋದ್ರಿಂದ 4 ಸಿಲಿಂಡರ್ ಇಂಜಿನ್ ಏನು ಒಳ್ಳೆ ಮೇಲ್ಗಡೆ ಎಲ್ಲ cap keep okay, protection okay, ಚೆನ್ನಾಗಿದೆ. 4 ಸಿಲಿಂಡರ್ ವಾಲ್ವ್ಸ್. ಟೋಟಲಿ ಇದು 16 KMPL 16 ಅಂದರೆ 16 ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ ಅಂತ ಅವರು ಕಂಪ್ನಿಯವ್ರು ಕ್ಲೈಮ್ ಮಾಡಿದ್ದಾರೆ. ಬಟ್ ಕಸ್ಟಮರ್ ರಿವ್ಯೂ ನೋಡಿದ್ಮೇಲೆ ಗೊತ್ತಾಗುತ್ತೆ. ಮತ್ತು ಎಕ್ಸೈಡ್ ಬ್ಯಾಟ್ರಿ ಫಿಟ್ಟಿಂಗ್ಸ್ ಆಗಿದೆ, ಸ್ಟ್ಯಾಂಡರ್ಡ್ ಬ್ಯಾಟ್ರೀಸ್.
ಮತ್ತು ಒಂದು ಅವರೇಜ್ ಕ್ವಾಲಿಟಿಲಿದೆ. Okay, not bad. ಮತ್ತು cylinder displacement 1462 cc engine ಆಗಿರೋದಿದೆ. Totally ಇದು ವರ್ತ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿಮಗೆ ಯಾವುದು ಲ್ಯಾಗ್ ಆಗೋವಂಥ ಒಂದು ಫೀಲ್ ಕೊಡಲ್ಲ ಇದು. ಮತ್ತು ಮ್ಯಾಕ್ಸಿಮಮ್ ಪವರ್ ಮತ್ತು ಟಾರ್ಕ್ 103.39 BHP 600 RPM ಅಲ್ಲಿ ಜನ್ರೇಟ್ ಆಗುತ್ತೆ. ಮ್ಯಾಕ್ಸಿಮಮ್ ಟಾರ್ಕ್ ಬಂದು 134.2 ನ್ಯೂಟನ್ ಮೀಟರ್ ಅಟ್ 4000 RPM ಅಲ್ಲಿ ಜನ್ರೇಟ್ ಆಗುತ್ತೆ. ಮತ್ತು ಇದು ಎರಡು ವೇರಿಯಂಟಲ್ಲಿ ಅವೈಲೇಬಲ್ ಇದೆ, ಆಟೋಮೆಟಿಕ್ ಮತ್ತು ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್. ಬನ್ನಿ ಎಲ್ಲ ಡ್ಯಾಶ್ ಬೋರ್ಡಿಗೆ ಹೋಗೋಣ, ನೋಡೋಣ. ಕಮಾನ್. ನೋಡ್ತಾ ಇರ್ಬೋದು, ಒಳ್ಳೆ ಡ್ಯಾಶ್ ಬೋರ್ಡು ಅಪ್ಗ್ರೇಡ್ ಮಾಡಿದ್ದಾರೆ. ನೋಡೋದಕ್ಕೆ ಒಳ್ಳೆ ಕ್ಲಾಸಿ ಲುಕ್ಕಲ್ಲಿದೆ. ಬಟ್ ಓಕೆ, ಒಳ್ಳೆ SUV look, SUV feel ಬರುತ್ತೆ ನಿಮಗೆ. ಒಳಗಡೆ ನೋಡಿ, ಒಳ್ಳೆ ಮ್ಯಾಟ್ ಫಿನಿಶಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಲೋಗೋ ಒಂದು ಕ್ರೋಮ್ ಫಿನಿಶಲ್ಲಿ ಕೊಟ್ಟಿದ್ದಾರೆ. ಓಕೆ, ಇದು ಇನ್ನು ಡಿಜಿಟಲ್ ಕ್ಲಸ್ಟರಿಗೆ ಬಂದರೆ ಸ್ವಲ್ಪ ಅನಲಾಗ್ ಮೇಂಟೈನ್ ಮಾಡಿದ್ದಾರೆ ಅನಿಸುತ್ತೆ. ಇಲ್ಲಿ ನೀವು ನೋಡ್ಬೋದು, RPM meters ಅದನ್ನು ಅನಲಾಗೆ ಕೊಟ್ಟಿದ್ದಾರೆ. ಮತ್ತು ಇದು ಸ್ಪೀಡೋಮೀಟರ್ ಒಂದು, ಅದು ಅನಲಾಗೆ ಕೊಟ್ಟಿದ್ದಾರೆ. ಫ್ಯೂಲ್ ಇಂಡಿಕೇಶನ್ ಮತ್ತು ಇನ್ಸ್ಟೆಂಟ್ ಫ್ಯೂಲ್ ಎಕನಾಮಿಕ್ ಬಂದು ಮಾತ್ರ ನಿಮಗೆ ಡಿಜಿಟಲ್ ಸಿಗುತ್ತೆ ಅಷ್ಟೇ. Okay, not bad. ಮತ್ತು ಇದು ಸ್ಟೇರಿಂಗೆಲ್ಲ ನಿಮಗೆ ಕಂಟ್ರೋಲು ಸಿಗುತ್ತೆ, ವಾಲ್ಯೂಮು ಅಪ್ಪು ಡೌನು. ಮತ್ತು 9 ಇಂಚಿನ ಒಂದು ಡಿಸ್ಪ್ಲೇ ಏನು ನೋಡ್ತಾ ಇದ್ದೀರಾ ಅದು ಓಕೆ. ತಡೀರಿ, ಆನ್ ಮಾಡೋಣ. ಓಕೆ, ಕಂಟ್ರೋಲಿಂಗ್ ಎಲ್ಲ ಸ್ಮೂತ್ ಆಗಿದೆ ಇಂಟರ್ಫೇಸು. ಮತ್ತು AC ಮತ್ತು ಹಾಟು ಮತ್ತು ಕೂಲು ಎರಡು ಕಂಡೀಷನ್ ಎರಡು ಕಂಟ್ರೋಲಲ್ಲಿದೆ. ಇದು ಬೇಸಿಕ್ ಮಾಡಲ್ ಆಗಿರೋದ್ರಿಂದ ಇದು ನಿಮಗೆ ಡ್ರೈವರ್ ಸೀಟಲ್ಲೇ ನಿಮಗೆ ಕಂಟ್ರೋಲ್ ಸಿಗುತ್ತೆ ನಿಮಗೆ, ಲೆಫ್ಟ್ ಮತ್ತು ರೈಟು ಬಟನ್ಸು. ಇದು ಕಾಮನ್ ಆಗಿ 5+1 ರಿವರ್ಸ್ ಗೇರ್ ಆಗಿರೋದ್ರಿಂದ ರೆಗ್ಯುಲರ್ ಓಕೆ. ಇದು ನೀವು ಎಕ್ಸ್ಟ್ರಾ ಗೇರ್ ಏನು ನೋಡ್ತಾ ಇದ್ದೀರಾ, ಇದು 2 ವೀಲ್ ಡ್ರೈವ್ ಮತ್ತು 4 ವೀಲ್ ಡ್ರೈವ್ನ ಸೆಲೆಕ್ಟ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ. ಜಸ್ಟ್ ಒಂದು ಸ್ವಿಚಿಂಗ್ ಅಷ್ಟೇ, ಸೆಲೆಕ್ಟ್ ಆಗಿಬಿಡುತ್ತೆ. ಇನ್ನು ಇದು ರೆಗ್ಯುಲರ್ ಆಗಿ ಇದು ಇದೆಲ್ಲ ಕಾಮನ್ ಆಗಿ ಕೊಟ್ಟಿದ್ದಾರೆ. Okay, not bad.
ಇಲ್ಲಿ ಫ್ರಂಟಲ್ಲಿ ನೀವು ನೋಡೋದಾದರೆ ಏರ್ ಬ್ಯಾಗು ಇಲ್ಲಿ ಫ್ರಂಟಲ್ಲಿ ಅಸೆಂಬಲ್ ಮಾಡಿರ್ತಾರೆ. ಇಲ್ಲಿ ಏನು ಏರ್ ಬ್ಯಾಗ್ ಅಂತ ನೋಡ್ತಾ ಇದ್ದೀರಾ, ಇಲ್ಲಿ ಏರ್ ಬ್ಯಾಗ್ ಅಸೆಂಬಲ್ ಆಗಿರುತ್ತೆ. ಟೋಟಲ್ 6 ಏರ್ ಬ್ಯಾಗ್ ಕೊಟ್ಟಿದ್ದಾರೆ, ಬಟ್ ಅದು ಇದು ಯಾವುದು ನಿಮ್ಗೆ ಕಾಣಲ್ಲ. ಇನ್ನು ರೆಗ್ಯುಲರ್ ಇನ್ನು ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಒಳ್ಳೆ ಇದು ಆಕ್ಸಲರೇಷನ್ಗೆ ಇದು ಲೆಂತ್ ಇರೋರ್ಗು ನಮಗೆ ಸ್ವಲ್ಪ ಕಂಫರ್ಟಬಲ್ ಆಗಿ ಕೂತ್ಕೋಬೋದು ಅನ್ನೋ ಫೀಲ್ ಇದೆ. ಓಕೆ, ಸ್ಟೇರಿಂಗಲ್ಲಿ ಒಂದು ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ಓಕೆ, ಅದೊಂದು ಸೇಫ್ಟಿ ಪರ್ಪಸ್ಸಿಗೆ ಒಳ್ಳೇದೇ ಕೊಟ್ಟಿರೋದ್ರಿಂದ. ಓಕೆ, ಸ್ವಲ್ಪ ಉದ್ದ ಇರೋರು ಕೂತ್ಕೋಬೋದು ಅಂತ ಅನ್ಸುತ್ತೆ. ಓಕೆ, ಸ್ವಲ್ಪ ಕುಷನ್ ಗಿಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಹೈಟ್ ಇರೋರಿಗೆ ಸ್ವಲ್ಪ ತಡಿಬೋದು ತಲೆ. ಓಕೆ, ಬ್ಯಾಕ್ ಸೈಡ್ ಬಂದರೆ ನೀವು ಇಲ್ಲಿ ನೋಡ್ಬೋದು, ನೀವು ಪವರ್ ವಿಂಡೋಸೇ ಪ್ರೊವೈಡ್ ಮಾಡಿದ್ದಾರೆ ಇದಕ್ಕೂ. ಓಕೆ, ಟೋಟಲ್ ಆಗಿ ಇದು ಎಲ್ಲ ಗ್ಲಾಸ್ ಎಲ್ಲ ಟಿಂಟ್ ಕೊಟ್ಟಿರೋದ್ರಿಂದ ಒಂಥರ ರೆಟ್ರೋ ಲುಕ್ ಬರುತ್ತೆ ಇದಕ್ಕೆ. ನಿಮ್ಮ ಬ್ಯಾಕ್ ಸೈಡ್ ನೋಡಿ, ಒಂದು ಎಕ್ಸ್ಟ್ರಾ ಸ್ಪೇರ್ ವೀಲ್ ಕೊಟ್ಟಿದ್ದಾರೆ, ಅದು ಡೋರ್ಗೆ ಅಟ್ಯಾಚ್ ಆಗಿರುತ್ತೆ. ನೀವು ಕಾಮನ್ ಆಗಿ ಹಿಂದೆ ಡೋರ್ನು ನಾರ್ಮಲ್ ಆಗಿ ಇದೇ ಥರ ತೆಗಿಬೋದು. ಓ, ಇದಕ್ಕೆ ಟೆಲಿಸ್ಕೋಪ್ ಸಸ್ಪೆನ್ಷನ್ ಥರನೇ ಇದೆ, ಹೈಡ್ರೋಲಿಕ್ ಸಿಲಿಂಡರೇ ಪ್ರೊವೈಡ್ ಮಾಡಿದ್ದಾರೆ ಡೋರ್ಗೆ. ಓಕೆ, ಹಿಂದ್ಗಡೆ ಸ್ವಲ್ಪ ಸ್ಪೇಸ್ ಚೆನ್ನಾಗೇ ಇದೆ. ಲಗೇಜ್ ಗಿಗೇಜ್ ಎಲ್ಲ ಸ್ವಲ್ಪ ಲಾಂಗ್ ಟ್ರಿಪ್ ಏನಾದ್ರು ಹೋದರೆ ಸುಮಾರು ಕ್ಯಾರಿ ಮಾಡ್ಬೋದು. ಒಂದು ಲೈಟ್ ಬೇರೆ ಕೊಟ್ಟಿದ್ದಾರೆ, ನೈಟ್ ಟೈಮಲ್ಲಿ ಸ್ವಲ್ಪ ಹೆಲ್ಪ್ ಆಗಲಿ ಅಂತ. ಓಕೆ, ಇದು ಹಿಂದೆ ಸೀಟ್ ಏನು ನೋಡ್ತಾ ಇದ್ದೀರಾ, ಅದು ಹಿಂದೆ ತಳ್ಬೋದು ಅನ್ಸುತ್ತೆ. ಹಿಂಗೆ ಫೋಲ್ಡಿಂಗ್ ಮಾಡ್ಬೋದು. ಫೋಲ್ಡ್ ಮಾಡಿದ್ರೆ ನೈಟ್ ಎಲ್ಲರೂ ನೀವೆಲ್ಲ ಆಲ್ಟ್ ಆದರೆ ಆರಾಮಾಗಿ ಮಲ್ಕೋಬೋದು ಒಂದಿಬ್ರು ಒಳಗಡೆ, ನೋ ಪ್ರಾಬ್ಲಮ್. ಹೋಗೋದು ಮಾತ್ರ ಸ್ಮೂತಾಗಿ ಹೋಗುತ್ತೆ ಗಾಡಿ, ತುಂಬ ಸ್ಮೂತಿಯಾಗಿದೆ. ಇಂಜಿನ್ ನಾಯ್ಸು ತುಂಬ ಲೋ ಲೆವೆಲಲ್ಲಿದೆ. Okay, not bad. Turning radius ಸಿಕ್ಕಾಬಟ್ಟೆ ಓಕೆ ಮಾಡ್ಬೋದು. ಸ್ವಲ್ಪ ಬ್ಯಾನೆಟ್ ನಿಮಗೆ ಕಾಣುತ್ತೆ, ಸ್ವಲ್ಪ ಕುಳ್ಳ ಇರೋರಿಗೆ ಸ್ವಲ್ಪ ಇದನ್ನಿಸ್ಬೋದು, ಕಾಣಲ್ಲ.
ನೋಡಿ, ಒಳ್ಳೆ ಫ್ಯಾಬ್ರಿಕ್ ಯೂಸ್ ಮಾಡಿದ್ದಾರೆ, ಒಳ್ಳೆ ಕ್ವಾಲಿಟಿನ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಲೆದರ್ ಯೂಸ್ ಮಾಡಿದರೆ ಸ್ವಲ್ಪ ಕಾಸ್ಟ್ ಇನ್ನೂ ಜಾಸ್ತಿನೇ ಬೀಳ್ತಾ ಇತ್ತು ಅನಿಸುತ್ತೆ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡಿದ್ದಾರೆ. ಇನ್ನು ಲೆಫ್ಟು ರೈಟಲ್ಲಿ ನಿಮಗೆ ಏರ್ ವೆಂಟ್ಸು ಎಲ್ಲ ಚೆನ್ನಾಗಿ ಪ್ರೊವೈಡ್ ಮಾಡಿದ್ದಾರೆ. ಓಕೆ, ಆಗಿನ ಕಾಲದಿಂದನೂ ಇದೇ ಥರ ಯೂಸ್ ಮಾಡಿದ್ದಾರೆ. ಇನ್ನು ಲೆಫ್ಟು ರೈಟಲ್ಲಿ ಎಲ್ಲ ಡೋರ್ಸಲ್ಲೂ ಸ್ಪೀಕರ್ನು ಕೊಟ್ಟಿದ್ದಾರೆ. ಒಳ್ಳೆ ಬೂಮ್ ಎಫೆಕ್ಟ್ ಇರುತ್ತೆ, ಎಂಜಾಯ್ ಮಾಡ್ಬೋದು ಲಾಂಗ್ ಡ್ರೈವಲ್ಲಿ.
ಇದು ಟೋಟಲಾಗಿ 4 ಸೀಟರ್ ಕೆಪಾಸಿಟಿ ಬಂದು ಆರಾಮವಾಗಿ ಪ್ರಯಾಣಿಸ್ಬೋದು. ಇದರ ಆನ್ ರೋಡ್ ಬೆಲೆ 15,80,000ದಿಂದ 17,20,000ದವರೆಗೂ ಇದೆ ಆನ್ ರೋಡ್ ಪ್ರೈಸು, ಅದು ಬೆಂಗಳೂರಲ್ಲಿ. ಬಟ್ ಇದು ಬೇಸ್ ಮಾಡಲ್ ಆಗಿರೋದ್ರಿಂದ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ 15,80,000ದಿಂದ ಸ್ಟಾರ್ಟ್ ಆಗುತ್ತೆ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.